ನಾವು ಇಂದು ಜೀವಿಸುವ ಜಗತ್ತಿನಲ್ಲಿ ಮೊಬೈಲ್ ಫೋನ್ ನಮ್ಮ ದೈನಂದಿನ ಜೀವನದ ಅವಿಭಾಜ್ಯ ಭಾಗವಾಗಿದೆ. ಮಕ್ಕಳಿಂದ ಹಿಡಿದು ವೃದ್ಧರ ತನಕ ಎಲ್ಲರ ಕೈಯಲ್ಲೂ ಫೋನ್ ಇದೆ. ಆದರೆ ನಿಮಗೆ ಗೊತ್ತೇ, ಮೈಕ್ರೋಸಾಫ್ಟ್ ಸಂಸ್ಥಾಪಕ ಬಿಲ್ ಗೇಟ್ಸ್ ತಂತ್ರಜ್ಞಾನ ಕ್ಷೇತ್ರದ ಮಹಾನ್ ವ್ಯಕ್ತಿ. ಆದರೆ ಅವರು ತಮ್ಮ ಮಕ್ಕಳಿಗೆ ಹದಿನಾಲ್ಕು ವರ್ಷ ತುಂಬುವವರೆಗೆ ಮೊಬೈಲ್ ಫೋನ್ ಬಳಸಲು ಅನುಮತಿ ನೀಡಿರಲಿಲ್ಲ. ಇದನ್ನು ಕೇಳಿದರೆ ಅಚ್ಚರಿ ಆಗಬಹುದು. ಯಾಕೆಂದರೆ ಜಗತ್ತಿಗೆ ತಂತ್ರಜ್ಞಾನ ಕೊಟ್ಟ ವ್ಯಕ್ತಿಯೇ ತಮ್ಮ ಮನೆಯೊಳಗೆ ತಂತ್ರಜ್ಞಾನಕ್ಕೆ ಮಿತಿ ಹಾಕಿದ್ದರು. ಕಾರಣ ಏನು? ಬಿಲ್ ಗೇಟ್ಸ್ ಅವರ ಅಭಿಪ್ರಾಯದಲ್ಲಿ ತಂತ್ರಜ್ಞಾನ ಉಪಯುಕ್ತ, ಆದರೆ ಅತಿಯಾದ ಬಳಕೆ ಅಪಾಯಕಾರಿ. ಅವರು ಹೇಳುವಂತೆ ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗಿಬಿಟ್ಟರೆ
ಓದು ಕುಂಠಿತವಾಗುತ್ತದೆ. ಕುಟುಂಬದೊಂದಿಗೆ ಮಾತನಾಡುವ ಅಭ್ಯಾಸ ಕಡಿಮೆಯಾಗುತ್ತದೆ. ನಿದ್ರೆ ಹದಗೆಡುತ್ತದೆ. ಸಮಯ ಹಾಳು, ಏಕಾಗ್ರತೆಯ ಕೊರತೆ, ಮಾನಸಿಕ ಒತ್ತಡ ಹೆಚ್ಚಾಗುತ್ತದೆ. ಕಣ್ಣಿನ ದೃಷ್ಟಿಗೆ ತೊಂದರೆಯಾಗುತ್ತದೆ. ತಲೆನೋವು ಕಾಡುತ್ತದೆ. ಖಿನ್ನತೆ ಮೂಡುತ್ತದೆ. ವಿನಾಕಾರಣ ಸಿಡುಕತೊಡಗುತ್ತಾರೆ. ಮಾನಸಿಕ ಸಮಸ್ಯೆ ಕೂಡ ಕಾಡಬಹುದು.
ಹೀಗಾಗಿ ಬಿಲ್ ಗೇಟ್ಸ್ ತಮ್ಮ ಮಕ್ಕಳನ್ನು ಮೊಬೈಲ್ ಹಾಗೂ ಇತರ ತಂತ್ರಜ್ಞಾನದಿಂದ ದೂರ ಇಟ್ಟಿದ್ದರು. ಓದು ಮತ್ತು ಚಿಂತನೆಗೆ ಮೊದಲ ಆದ್ಯತೆ. ಬಿಲ್ ಗೇಟ್ಸ್ ತಮ್ಮ ಮಕ್ಕಳಿಗೆ
ಪುಸ್ತಕ ಓದುವ ಅಭ್ಯಾಸ, ಕುಟುಂಬದೊಂದಿಗೆ ಸಮಯ ಕಳೆಯುವುದು, ನೈಜ ಜೀವನದ ಅನುಭವ ಹಂಚಿಕೊಳ್ಳುವಿಕೆ, ಸ್ವತಃ ಯೋಚಿಸುವ ಶಕ್ತಿ ಬೆಳೆಸುವುದು ಇತ್ಯಾದಿಗಳ ಕಡೆ ಹೆಚ್ಚು ಗಮನ ಕೊಟ್ಟಿದ್ದರು.
ಮನೆಯಲ್ಲಿನ ನಿಯಮಗಳು.
ಊಟದ ಸಮಯದಲ್ಲಿ ಯಾರೂ ಫೋನ್ ಬಳಸುವಂತಿಲ್ಲ. ಮಲಗುವ ಮೊದಲು ಕೂಡ ಫೋನ್ ಸಂಪೂರ್ಣ ನಿಷೇಧ.
ತಜ್ಞರ ಅಭಿಪ್ರಾಯ. ಇಂದು ಅನೇಕ ವೈದ್ಯರು ಮತ್ತು ಮನೋವೈಜ್ಞಾನಿಗಳು ಹೇಳುವುದೇನೆಂದರೆ, ಅತಿ ಚಿಕ್ಕ ವಯಸ್ಸಿನಲ್ಲಿ ಮೊಬೈಲ್ ಬಳಕೆ ಮಕ್ಕಳ ಮೇಲೆ ಸಾಕಷ್ಟು ಪರಿಣಾಮ ಬೀರುತ್ತಿದೆ. ಕಲಿಕಾ ಶಕ್ತಿಗೆ ಹಾನಿ ಉಂಟು ಮಾಡುತ್ತಿದೆ. ಮಕ್ಕಳ ಸಾಮಾಜಿಕ ಕೌಶಲ್ಯವನ್ನು ಕುಗ್ಗಿಸುತ್ತಿದೆ. ಅದರಲ್ಲೂ ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ನಿಯಂತ್ರಣ ಅಗತ್ಯ ಎಂಬುದು ಬಹುತೇಕ ತಜ್ಞರ ಅಭಿಪ್ರಾಯ. ನಾವು ಏನು ಕಲಿಯಬಹುದು? ಬಿಲ್ ಗೇಟ್ಸ್ ಅವರಿಂದ ನಾವು ಕಲಿಯಬೇಕಾದ ಮುಖ್ಯ ಪಾಠ ಏನೆಂದರೆ, ತಂತ್ರಜ್ಞಾನ ನಮ್ಮ ಸೇವೆಗೆ ಇರಬೇಕೇ ಹೊರತು ನಾವು ತಂತ್ರಜ್ಞಾನಕ್ಕೆ ದಾಸರಾಗಬಾರದು. ಮಕ್ಕಳಿಗೆ ಮೊಬೈಲ್ ಕೊಡೋದು ತಪ್ಪಲ್ಲ, ಆದರೆ ವಯಸ್ಸಿಗೆ ತಕ್ಕಂತೆ ನಿಯಮಗಳೊಂದಿಗೆ ನೀಡಬಹುದು. ಜಗತ್ತಿನ ಅತ್ಯಂತ ಶ್ರೀಮಂತರಲ್ಲಿ ಒಬ್ಬರಾದ ಬಿಲ್ ಗೇಟ್ಸ್ ಕೂಡ ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಮೊಬೈಲ್ಗೆ ನೋ ಎಂದಿರುವಾಗ ನಾವು ಕೂಡ ಒಮ್ಮೆ ಯೋಚಿಸಬೇಕಲ್ಲವೇ? ನಿಮ್ಮ ಅಭಿಪ್ರಾಯವೇನು? ಮಕ್ಕಳಿಗೆ ಯಾವ ವಯಸ್ಸಿನಲ್ಲಿ ಮೊಬೈಲ್ ಕೊಡಬೇಕು? ಕಾಮೆಂಟ್ನಲ್ಲಿ ತಿಳಿಸಿ.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.